ನಾನು ಚಿಕ್ಕದಿದ್ದಾಗ ಅಲ್ಲೇ ಬುಕ್ನಾಗ ಈಕಿನಾಗ ಅಲ್ಲೇ ಓದಿದ್ದೆ, ಕೆಲವರು ಕೇಳಿದ್ದೆ, ಮಾಡಿದ್ದೆ. ಸನ್ಯಾಸಿ ಕಾಲಕ್ಕೆ ದೇವ್ರನ್ನ ಕಾಣಬೇಕು ಅಂತಂದ್ರೆ ಸನ್ಯಾಸಿ ಆಗಬೇಕು, ಹಿಮಾಚಲಕ್ಕೆ ಹೋಗಿ ಅಲ್ಲಿ ಹೋದ ತಪಸ್ಸು ಮಾಡಬೇಕು ಅಂತ ನಾನು ಕೇಳ್ಕೊಂಡಿದ್ದೆ. ಕನಿಕ ಸ್ವಲ್ಪ ಪ್ರಬುದ್ಧ ಆದ ನಂತರ ನಾನು ಒಂದು ದಿವಸ ಒಬ್ಬರಲ್ಲಿ ಗುರುಗಳಲ್ಲಿ ಹೋಗಿ ಕೇಳಿದೆ, ನಾನು ಸನ್ಯಾಸಿ ಆಗ್ಬೇಕು ಮಾಡೀನಿ, ನಾನು ಹೇಗೆ ಹಿಮಾಚಲಕ್ಕೆ ಹೋಗ್ಬೇಕಂತ ಮಾಡೀನಿ ಅಂತ ಹೇಳಿದೆ. ಅವ್ರು ಹೇಳಿದರು, ಅಲ್ಲಪ್ಪ ಸನ್ಯಾಸಿ ಅಂದ್ರೆ ಏನು ತಿಳ್ಕೊಂಡು ನೀನು ಅಂತ ಹೇಳಿದೆ. ಇಲ್ಲ, ಮತ್ತು ಜಟಾಜುಟ ಆಗಿರ್ತಾರಲ್ರಿ, ಎಲ್ಲ ಸರ್ವಸಂಗ ಪರಿಚಯ ಮಾಡಿ ಹೋಗಿರ್ತಾರೆ ಕಾಣಿಸ್ತದೆ, ಎಲ್ಲ ಒಂದು ಇದ್ರ ಮ್ಯಾಗ ಇರ್ತಾರೆ, ಕೌಪಿನ ಧಾರಣ ಮಾಡಿಕೊಂಡು ಕಾವಿ ಬಟ್ಟೆ ಹಾಕೊಂಡಿರ್ತಾರೆ ಅಂತ ಹೇಳಿದೆ. ಉತ್ಸಾಹ ಸನ್ಯಾಸಿ ಅಂದರೆ ಏನು ತಿಳ್ಕೊಂಡಿದ್ದೇನು, ಇದ್ದುಕೊಂಡು ಸರ್ವಸಂಗ ಪರಿತ್ಯಾಗ ಮಾಡಬೇಕು. ಈಗ ನಾವು ಇಲ್ಲಿ ಸನ್ಯಾಸಿ ಅಂದ್ರೆ ಏನು, ಸರ್ವಸಂಗ ಪರಿತ್ಯಾಗ ಅಂದ್ರೆ ಹೆಂಗೆ, ನೀವು ಮನೆಯೊಳಗೆ ಇದ್ಕೊಂಡು ಇಲ್ಲೇ ಇದ್ಕೊಂಡು ನೀನು ಇವೆಲ್ಲ ಲಂಪಟನ್ನು ಹಚ್ಕೋಬಾರ್ದು. ಯಾವ ಇವ ಪ್ರಪಂಚ ಪ್ರಾಪಂಚಿಕ ಲಂಪಟಗಳನ್ನು ಹಚ್ಕೋತಿಲ್ಲ, ಪ್ರಪಂಚದ ಬಗ್ಗೆ ಇರ್ತಿಲ್ಲ, ಇದ್ದುಕೊಂಡು ಇಪ್ಪತ್ನಾಲ್ಕು ತಾಸು ಅದು ಬಿಡಬೇಕು, ಇದ್ದೂ ಇಲ್ಲ ಇರಬೇಕು. ಕಮಲ ಪತ್ರ ಹೆಂಗಿರ್ತದೆ ನೀರೊಳಗೆ ಕೆಸರಿನೊಳಗೆ ಹಾಗೆ ಇರಬೇಕು. ಆಮೇಲೆ ಯಾವ ಥರದ ಆಮಿಷಕ್ಕೂ ಆಶೆಗೂ ಒಳಗ ಒಳಪಡಬಾರ್ದು, ವೈರಾಗ್ಯ ಭಾವ ಇರಬೇಕು. ಈ ಇಂಥ ವಸ್ತುಗಳೊಳಗೆ ವೈರಾಗ್ಯ ತಳೆದ್ಬಿಟ್ಟಂದ್ರೆ ಮನುಷ್ಯ ವಿವೇಕಕ್ಕೆ ದಾರಿ ಆಗ್ತದೆ, ಮಾರ್ಗದ ಆಗ್ತದೆ. ಅದಕ್ಕೆ ಅದಕ್ಕೆ ಸನ್ಯಾಸ ಅಂತಂತಾರೆ. ಸನ್ಯಾಸ ಅಂದ್ರೆ ಹೋಗಿ ಮತ್ತೆ ಹಿಮಾಚಲಕ್ಕೆ ಹೋಗ್ಬೇಕಂತಲ್ಲ. ನೋಡು, ನೀನು ಇಷ್ಟಿದ್ದು ಮಾಡಿ ನೋಡ್ಕೊಂಡು ಮಾಡು, ನಿನಗೆ ಒಂದು ದಿವಸ ನಿಜ ನಿಜಕ್ಕೂ ನಿನಗೆ ನೀ ದೇವ್ರ ಕಾಣಲಿಕ್ಕಿಲ್ಲ, ದೇವ್ರನ್ನ ಕಾಣ್ತೀನಿ ನೀನು, ಹಿಮಾಚಲ ನಿನ್ನ ಕಡೆ ಬರ್ತದೆ ಆತಿಲ್ವ ಅಂತ ಹೇಳಿದರು. ಆ ಪ್ರಕಾರ ನಾನು ನಡೆದೆ. ಆ ಪ್ರಕಾರ ಮುಂದೆ ನನಗೆ ನನಗೇನು ಕೊಡೋದು ಮಾಡಿದರು ಮಹಾತ್ಮರು. ಇಷ್ಟು ಮಾತ್ರ ನೀವು ಧನ್ಯರಾಗ್ಬೋದು ಮಾಡಿಕೊಂಡು.